Cool points, cool ಅಂದ್ರೆ Cool points ಅಂತ.
Cool point.
ಇಲ್ಲಿ ಬೇಸಿಗೆಯಲ್ಲಿ ಸೆಕೆ ಜಾಸ್ತಿ ಅಲ್ಲ, ಕಾದ ಹವೆ ಮೇಲಕ್ಕೆ ಹೋಗ್ತಾ ಇರ್ತದೆ.
ಹಾಂ ಸರ್. ಓಹೋ
ಅವು ಮಣ್ಣಿನ ಗಡಿಗೆಗಳು, ಆ ಮಣ್ಣಿನ ಗಡಿಗೆ ಅವು.
ಸರ್, ಮ್ಯಾಲ ಮಣ್ಣಿನ ಗಡಿಗೆ ಅವ್ರಿ. ನಮಸ್ಕಾರ. ಕಲಬುರಗಿ ಜಿಲ್ಲೆಯಲ್ಲಿ ಮತ್ತೊಂದು ವಿಶೇಷ ಅತಿಥಿಯನ್ನ ಇವತ್ತು ನಾವು ಭೇಟಿಯಾಗಕ್ಕೆ ಬಂದಿದ್ದೀವಿ. ರಂಗಭೂಮಿಯ ಅತ್ಯಂತ ಹಿರಿಯ ಜೀವಿ. ಈ ಕಲಾವಿದರು ಯಾವ ರೀತಿ ಇದ್ದಾರೆ ಅಂತಂದ್ರೆ, ವೇದಿಕೆ ಮೇಲೆ ಮಾಡ್ತಕ್ಕಂಥ ಕಲೆಯ ಜೊತೆಗೆ ತಮ್ಮ ಜೀವನದಲ್ಲೂ ಸಹ ರಂಗಭೂಮಿಯನ್ನ, ಕಲೆಯನ್ನ ಮೈಗೂಡಿಸ್ಕೊಂಡು ಜೀವಿಸ್ತಕ್ಕಂಥ ವ್ಯಕ್ತಿಗಳು. ಅಂತ ಒಬ್ಬ ಇನ್ನೊಬ್ಬ ಮೇರು ಪ್ರತಿಭೆ ತಾವೇ ಭೇಟಿಯಾಗುವಂತೆ. ಅವರ ಒಂದು ಈ ಮನೆಯ ವಾತಾವರಣ ಯಾವ ರೀತಿ ಇದೆ ಅಂದ್ರೆ, ಕಂಪ್ಲೀಟ್ ಆಗಿ ಕಲೆಯನ್ನ ಬಿಂಬಿಸ್ತಕ್ಕಂಥದ್ದು. ಸೊ ಒಂಥರ ಇಲ್ಲಿ ಒಳಗ್ ಬಂದ್ರೆ ಯಾವುದೋ ಒಂದು ರಂಗ ವೇದಿಕೆಗೆ ಬಂದಿದ್ವಿ ಏನೋ ಅನಿಸ್ತಾ ಇದೆ. ಮನೇನು ಒಂದು ಅದ್ಭುತ ಅಂತಾನೆ ಹೇಳ್ಬೋದು. ಅಷ್ಟೊಂದು ಕಲಾತ್ಮಕವಾಗಿ ನಿರ್ಮಾಣ ಮಾಡಿದ್ದಾರೆ. ವೀಕ್ಷಕರೇ, ಈಗ ನಮ್ಮ ಜೊತೆ ಹಿರಿಯ ಕಲಾವಿದರು ಶಂಕರಯ್ಯ ಘಂಟಿ ಸರ್ ಇದ್ದಾರೆ.
ಹ್ಮ್. ನಾನೊಂದು ಇದನ್ನ ಹಾಕೊಂಡ್ಬಿಡ್ಲ ನಂದೊಂದು.
ಏನ್ ಸರ್, ಶಂಕರಯ್ಯ ಘಂಟಿ ಸರ್ ಜೊತೆ ಇದ್ದೀವಿ ಸರ್. ತಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಅತ್ಯಂತ ಹಿರಿಯ ಜೀವಿ, ಅತ್ಯಂತ ಅಂದ್ರೆ ಈಗ ನಮ್ಮ ಕಲಬುರಗಿ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ನಾಟಕಗಳನ್ನು ಪ್ರದರ್ಶನ ಮಾಡಿರ್ತಕ್ಕಂಥ ಖ್ಯಾತಿ ಗಳಿಸಿರ್ತಕ್ಕಂಥವ್ರು, ಅನೇಕ ಅವಾರ್ಡ್ಗಳನ್ನು ಅವರು ತಗೊಂಡಿದ್ದಾರೆ. ಅವರ ಜೀವನ ಯಾವ ರೀತಿ ಇದೆ, ಅದಕ್ಕೂ ಮುಂಚೆ ಅವರೊಂದು ವಿಶೇಷವಾಗಿ ತಮ್ಮ ಒಂದು ರುಚಿ ಅಭಿರುಚಿಗೆ ತಕ್ಕಂತ ಒಂದು ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಸರ್, ನಿಮ್ಮ ಮನೆ ಈ ಕಾನ್ಸೆಪ್ಟ್ ನೋಡಿದ್ರೆ ನಮ್ಗೆಲ್ಲೋ ಬೆಂಗಳೂರು ಬಂದ ಅನುಭವ.
ಹಾ.
ಆದ್ರೆ ನಾವು ಎಲ್ಲಿ ನೋಡ್ತೀವಿ, ಬೀದರ್ ಕಲ್ಲವ. ಸೊ ಈ ವಿಶೇಷತೆ ಏನೀಗ ನಾವು ಫಸ್ಟ್ ನೋಡ್ತೀವಿ ಸರ್, ಈಗ ಈ ಬಾಗಿಲು ಒಂಥರ ಈ ಏನಂತಾರ
ಹೌದೌದು. ಹಾ ಹಾ ಹೌದು, ಓಲ್ಡ್ ಆಂಟಿಕ್ಸ್ ಟೈಪ್ ಅಂದ್ರೆ.
ಒಂದು ಈ ಪುರಾತನ ಅಂದ್ರೆ ಆಂಟಿಕ್ ಪೀಸ್ ಅನ್ಬೋದು, ಆಮೇಲೆ ಹಳ್ಳಿಯಲ್ಲಿ ಇರ್ತಕ್ಕಂಥ ಬಾಗಿಲು ಅನ್ಬೋದು.
ಹೌದೌದು. ಎಸ್ ಎಸ್, ಹೈದರಾಬಾದ್ ಕರ್ನಾಟಕಕ್ಕೆ ಪ್ರತಿ ಮನೆಗಳಿಗೂ ಅದರದ್ದೇ ಆದಂತಹ ನೇಚರ್ ಇದೆ.
ಹೆಂಗ್ ಸರ್? ಹಾ ಸರ್. ಹ್ಞೂ ಸರ್. ಹೆಂಗ್ ಸರ್?
ಸ್ಥಳೀಯವಾಗಿ ಅವ್ರು ಯಾವುದನ್ನ ಬಹಳ ಚೀಪ್ ಆಗಿ, ಬಹಳ ಕಾಸ್ಟ್ಲಿ ಇಲ್ಲದೆ ಇರೋದ್ರಲ್ಲೇ ಚಂದ ಕಾಣೋ ಹಾಗೆ ಕಟ್ತಾರೆ.
ಹ್ಞೂ. ಓಕೆ.
ಕಟ್ಟಿದ ಪ್ರತಿ ಮನೆಗೂ ಒಂದು ಕುದುರೆ ಇರ್ತದೆ.
ಹ್ಞೂ
ಕುದುರೆ ಒಂದು ಎನರ್ಜಿಯ ಸಂಕೇತ.
ಹ್ಞೂ
ಅದು ಇಡಿಯಾಗಿ ಒಂದು ಮನೆನ ಎನರ್ಜೆಟಿಕ್ ಆಗಿ ಕನ್ಸ್ಟ್ರಕ್ಷನ್ ಮಾಡಲಿ ಅನ್ನೋವಂಥದ್ದು.
ಹ್ಞೂ ಹ್ಞೂ. ಓಕೆ, ರಥದ ರೀತಿ.
ಎಸ್, ಅದು ಅದು ಅವ್ರ ಬದುಕು ಬಾಳ್ವೆನೇ ಹಾಗೇನೆ.
ಓಕೆ.
ಅವ್ರ ದುಡಿಮೆ ಜೊತೆಗೆ ಜೊತೆಗೆ ಅವ್ರದ್ದು ಹೊಲ ಮನೆ ಕೆಲಸ, ಅವ್ರ ಬದುಕಿನ ನಿರಂತರವಾದ ಇದು ಆ ಮನೆಯಲ್ಲಿ ಅರ್ಥ ಇರ್ತದೆ.
ಹ್ಞೂ. ಓಕೆ ಓಕೆ. ಹಾಂ. ಓಕೆ.
ಹಾಗಾಗಿ ಅವರು ಎಂಟ್ರಿಗೆ ಒಂದು ಎರಡು ಕುದುರೆ ಇದ್ರ ಜೋಡು ಕುದುರೆ.
ಕುದುರೆ, ಎರಡು ಕುದುರೆ ಅಂದ್ರೆ ನಾವು ರಥದಾಗ ಇದ್ದೇವೆ ಅಂತ ಸರ್.
ಎಸ್ ಎಸ್ ಎಸ್, <laughs>
ಸೊ ನಮ್ಮ ರಥದ ಸಾರಥಿ ಕುದುರೆ.
ಆ ರೀತಿ ಕಾನ್ಸೆಪ್ಟ್ ನಮ್ಮ ಉತ್ತರ ಕರ್ನಾಟಕದವರು.
ಹಾಗೆ ನಮ್ಮ ಉತ್ತರ Karnataka ಭಾಗ ಇಲ್ಲಿ ಎಲ್ಲಿ ನೀವು ಬೀದರ್ಗೆ ಹೋಗ್ರಿ, ಯಾದಗಿರಿಗೆ ಹೋಗ್ರಿ, ರಾಯಚೂರಿಗೆ ಹೋಗ್ರಿ, ಗುಲ್ಬರ್ಗಕ್ಕೆ ಬರ್ರಿ, ಎಲ್ಲ ಕಡೆಗೂ ಆಯಾ ಆಯಾ ಲಕ್ಷಣಗಳು ಕಾಣ್ತವೆ.
Right sir, right sir. Okay,
ನೀವು ಅಂದಾನಿಯವ್ರ ಮನೆಯನ್ನು ಬಹಳ ಚೆನ್ನಾಗಿ ನೋಡಿರ್ಬೋದು, ಅಲ್ಲೂ ಕೂಡ ಅಷ್ಟೇ.
ನೋಡಿದ್ವಿ ಸರ್. ಹೌದು ಸರ್,
ಅವ್ರದ್ದು ಸ್ಕೂಲ್ ಆಫ್ ಎಸ್, ಅವ್ರದ್ದು ಲೋಗೋನೇ ಕುದುರೆ.
ಲೋಗೋನೇ ಕುದುರೆ ಸರ್, ಎರಡು ಕುದುರೆ.
ಎಸ್, ಮೊನ್ನೆ ಅವ್ರದ್ದು 50ನೇ ವರ್ಷದ ಆಚರಣೆ ಆಯ್ತು, ಅವ್ರ ಜಾತ್ರೆ ಇತ್ತು ಗರ್ನಾಳ್ ಬಸವನ ಬಾಗೇವಾಡಿ ಹತ್ರ.
Right sir. ಹ್ಞೂ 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 ರೈಟ್ ಸರ್.
ಅವರು ನನಗೆ ಗೊತ್ತಿಲ್ದಂಗೆನೆ ಕಾರ್ಡನ್ನು ಇದು ಮಾಡಿ ಪ್ರಿಂಟ್ ಮಾಡಿ ಇನ್ವಿಟೇಷನ್ ಕಳಿಸಿದ್ರು.
ಓಕೆ.
ಬುದ್ಧಿ ನಾನು ಅಷ್ಟು ದೊಡ್ಡವನಲ್ಲ ಅಂತಂದ್ರೆ, ಇಲ್ಲಪ್ಪ ನಿನಗೇನೋ ದೊಡ್ಡವ್ರು ನನಗೆ ಕಾಣಿಸ್ಲಿಲ್ಲ, ನೀ ಬಂದು ನಮ್ಮ ಸನ್ಮಾನ ಸ್ವೀಕರಿಸ್ಬೇಕು ಅಂತೇಳಿ ಇದನ್ನು ಕೊಟ್ಟರು.
ಹ್ಞೂ ಹ್ಞೂ ಹಾಂ. ಓಹೋ ಹೋ ಹೋ, ಬಸವಣ್ಣ, ಅಶ್ವಾರೂಢ ಬಸವಣ್ಣ.
ಹೌದು, ಅಶ್ವಾರೂಢ ಬಸವಣ್ಣ.
ಹಾಂ, ಸುವರ್ಣ ಪ್ರಶಸ್ತಿ.
ಹಾ, ಕೊಟ್ಟರು.
ಹ್ಞೂ
ಕೊಟ್ಟು 10,000 ರೂಪಾಯಿ ಕಾಣಿಕೆಯನ್ನು ಕೊಟ್ಟರು.
ಹಾಂ
ಇಷ್ಟು ದೊಡ್ಡವನಲ್ಲ ಬುದ್ಧಿ ಅಂತಂದ್ರೂ ಇಲ್ಲ, ನೀವು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇರೋದು ಅನುಭವನೇ ದೊಡ್ಡದು.
ಸರ್, ರಂಗ ಕಲಾವಿದನಿಗೆ ಕಾಣಿಕೆ ಬಹಳ ಶ್ರೇಷ್ಠ ಅಲ್ಲ ಸರ್?
ಕಾಣಿಕೆ ಅಂದ್ರೆ ಒಂದು
ಹಾಂ, ಅಂದರೆ ಹಣದ ಕಾಣಿಕೆ ಸರ್.
ಕಲಾವಿದರಿಗೆ ಬಡತನ ಇರ್ತದೆ, ಆದ್ರೆ ಪ್ರಚನ್ನವಾದ ಎನರ್ಜಿ, ಕಲಾವಂತಿಕೆ ಇರ್ತದೆ.
ಹೌದು ಸರ್, ಹೌದು.
ಆ ಕಲಾವಂತಿಕೆನ ದುಡಿಸ್ಕೊತಿರ್ತಾರೆ.
ಹ್ಞೂ
ನಿಮಗೆ ಯಾರಾದರೂ ಕಂಡು ಗುರುತಿಸಿ ಹಿಂಗೇನೋ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೋತಿರ್ತಾರೆ.
ಹ್ಞೂ ಓಕೆ.
ಈಗ ನಾನು 40 ವರ್ಷದಿಂದ ರಂಗಭೂಮಿ 85ರಿಂದ ಸಮುದಾಯ ಸಂಘಟನೆ ಇತ್ತು ಆಗ.
ಹಾಂ ಸರ್. ಓಕೆ. ಹ್ಞೂ
ಅಲ್ಲಿ ನಾನು ನಾಟಕವನ್ನು ನಿರ್ದೇಶನ ಮಾಡ್ತಿದ್ದೆ.
ಓಕೆ.
ಅವಾಗ ಯಾರೂ ನಮಗೆ ನಿರ್ದೇಶನ ಸಂಭಾವನೆ ಆಗಲಿ ಏನು ಕೊಡ್ತಿರ್ಲಿಲ್ಲ.
ಹ್ಞೂ
I was superintendent of department of microbiology, Gulbarga University.
ಈ ಗುಲ್ಬರ್ಗ ಯೂನಿವರ್ಸಿಟಿ.
ಹೌದು, ರಿಟೈರ್ಡ್ ಆಗಿದ್ದೀನಿ.
ಓಕೆ, ರಿಟೈರ್ಡ್ ಆಗಿ ಸರ್. ಓಕೆ.
ರಿಟೈರ್ಡ್ ಆಗೋಕ್ಕಿಂತ ಮುಂಚೆ ನಾನು ಲ್ಯಾಬ್ರೇಟ್ರಿ ಕೆಲಸ ಮಾಡ್ತಿದ್ದೆ.
ಹ್ಞೂ
5:30 ನಂತರ ಮನೆಗೆ ಟೀ ಕುಡಿದು ಸೀದಾ ಅಂದಾನಿಯವ್ರ ಇನ್ಸ್ಟಿಟ್ಯೂಟ್ಗೆ ಹೋಗ್ತಿದ್ದೆ.
ಹಾಂ ಹಾಂ,
ಅಲ್ಲಿ ಕಲಾವಿದರನ್ನು ಸೇರಿಸ್ತಿದ್ದೆ. ಆ ಕಲಾವಿದರ ಜೊತೆಗೆ ಆಟ ಆಡ್ತಾ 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 ನಾಟಕ ಕನ್ಸ್ಟ್ರಕ್ಷನ್ ಮಾಡ್ತಿದ್ದೆ.
ನಿಮ್ಮ ಹಾಬಿ ಸರ್ ಇದು?
ಆ ಹಾಬಿ ನಂದು ಟೋಟಲಿ ಹಾಬಿನೇ ರಂಗಭೂಮಿ.
ಓಕೆ. ಹ್ಞೂ
ನನ್ನ ಮುಖ್ಯ ಗುರುಗಳು ಬಸವಲಿಂಗಯ್ಯ, ರಂಗಾಯಣ ಮೈಸೂರಿನ ನಿರ್ದೇಶಕರಾಗಿದ್ದರು ಅವರು.
ರೈಟ್ ಸರ್, ರೈಟ್ ಸರ್. ಹಾಂ ಹಾಂ, ರೈಟ್ ರೈಟ್ ರೈಟ್. ಓಕೆ
ಅವಾಗ 85ರಲ್ಲಿ ಅವರು National School of Drama course ಮುಗಿಸ್ಕೊಂಡು ರಂಗಭೂಮಿ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ದುಡಿಮೆಯನ್ನು ಮಾಡ್ಕೊತ ಬಂದರು.
okay
ಉತ್ತರ ಕರ್ನಾಟಕ ಭಾಗವನ್ನು ಅವ್ರು ಆಯ್ಕೆ ಮಾಡ್ಕೊಂಡಿದ್ರು ಅವ್ರ ಕ್ಷೇತ್ರ, Raichur, Bidar, Gulbarga ಹೀಗೆ.
okay.
ಅವರ ನಾಟಕದ ತರಬೇತಿಯಲ್ಲಿ ನಾನು ತರಬೇತಿ ಪಡೆದನು. ನನಗೆ ನೀನಾಸಂ ಆಗಲಿ, ಶಿವಸಂಚಾರ ಸರ್ಟಿಫಿಕೇಟ್ ಆಗಲಿ, ಕೋರ್ಸ್ ಆಗಲಿ ಮುಗಿಸಿಲ್ಲ ನಾನು.
ಇಲ್ಲ ಸರ್, ಇಲ್ಲ ಸರ್. ಹಾಂ ಹಾಂ.
It's my hobby ಇದು.
ಈಗ ನಿಮ್ಮ ಮನೆ ಸರ್, ಈಗ ನೀವು ಇರ್ತಕ್ಕಂಥ ಮನೆ ಇದು. ಸೊ ಇಲ್ಲಿ ನಾವು ಏನೇನು ನೋಡ್ಬೋದು ಸರ್? ಫಸ್ಟ್ ನಮಗೆ ನಿಮ್ಮ ಮನೆ ತೋರಿಸ್ರಿ, ಆಮೇಲೆ ನಿಮ್ಮ ಸ್ಟುಡಿಯೋ ಬಗ್ಗೆ ಭಾಳ ಜನ ಹೇಳ್ತಾರೆ.
<laughs> ಈ
ಸೊ ಶಂಕರಯ್ಯ ಘಂಟಿ ಸರ್ ಸ್ಟುಡಿಯೋ ಭಾಳ ಜಬರ್ದಸ್ತ್ ಸರ್, ಅದೊಂಥರ ರಂಗಭೂಮಿಯ ಲೋಕನೇ ಸೃಷ್ಟಿ ಮಾಡ್ಯಾರ ಅವ್ರು ಒಂದೇ ಮನ್ಯಾಗ ಅಂತೇಳಿ.
ಇಲ್ಲ, ಹಾಗೇನಿಲ್ಲ.
ಸೊ ಈಗ ಇಲ್ಲಿ ಸರ್ ನಾವು ನೋಡ್ತಕ್ಕಂಥದ್ದು ಏನೇನು ಸರ್? ಈಗ ಇಲ್ಲಿ ಬೆಡ್ರೂಮ್.
ಬೆಡ್ರೂಮ್, ಇದು ಬೆಡ್ರೂಮು.
ಹಾಂ ಸರ್.
ನಾ
ಇದೇನು Library sir ಒಳಗೊಂದು.
ಈ ಒಳಗಡೆ ಇಲ್ಲಿ ನಮ್ಮ ಒಟ್ಟು ನನ್ನ ಪರ್ಸನಲ್ ಇದು ಇದೆ.
Okay sir.
ನಾನು ರಾತ್ರಿ ನಿದ್ದೆ ಗಿದ್ದೆ ಬರದೇ ಇದ್ದಾಗ ಒಂದಿಷ್ಟು ಯಾವುದೋ ಒಂದು ಇರ್ತವೆ, ಯಾವಾಗಲೂ ಇರ್ತವೆ, ಯಾವಾಗಲೂ ಅಂದ್ರೆ ಯಾವಾಗಲೂ.
ಓ, ಬೆಡ್ ಹತ್ರನೇ ಪುಸ್ತಕ ಸರ್. ಹಾಂ ಸರ್, ಇಲ್ಲೇನು ಬೀದರ್ ಕಲೆ.
ಇದು ಎಲ್ಲ ಇದನ್ನ ಯಾಕೆ ಇದು ಮಾಡಿದ್ವಿ ಅಂದ್ರೆ, ನನ್ನ ಮಗ ಆರ್ಕಿಟೆಕ್ಚರ್, ಅವನಿಗೆ ಆರ್ಕಿಟೆಕ್ಚರ್ ಅವನೇ ಇದನ್ನ ಪ್ಲಾನ್ ಮಾಡಿದ್ದು.
ಹ್ಞೂ ಸರ್. ಓಕೆ. ಓ ಹೋ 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 ಹೋ. ಎಲ್ಲಿ ಬೆಂಗಳೂರಲ್ಲಿ ಸರ್?
ಅವನಿಗಂದೆ, ನೋಡಪ್ಪ ನಾನು ರಿಟೈರ್ಮೆಂಟ್ ಆದವನು, ಯಾರ ಜೊತೆ ಅವನು ಮೇಜರ್ ಆಗಿ ಲ್ಯಾವಿಶ್ ಆಗಿ ಖರ್ಚು ಮಾಡೋಷ್ಟು ತಾಕತ್ತಿಲ್ಲ, ಸಾಲ ಏನು ಸಿಗುತ್ತೋ ಅಷ್ಟರಲ್ಲೇ ಮನೆ ಮುಗಿಸ್ಕೊಡ್ಬೇಕು.
ಹ್ಞೂ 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 ಹ್ಞೂ
ಇದು 40-60 site allotted by GDA.
ಹ್ಞೂ
GDAದವ್ರು ಯಾಕೆ ಕೊಟ್ಟರು ಅಂದ್ರೆ, ಕರೆದು ಕೊಟ್ಟರು ಇದನ್ನ.
ಹಾಂ, ನಿಮಗೆ.
ಇದನ್ನ ಯಾಕೆ ಕೊಟ್ಟರು ಅಂದ್ರೆ, ಆ ವರ್ಷ 97ರಲ್ಲಿ ನನಗೆ ನಾಟಕ ಅಕಾಡೆಮಿಯಿಂದ ಅವಾರ್ಡ್ ಆಗಿತ್ತು.
ಹ್ಞೂ ಸರ್, ನೀವು 97ರಾಗ ನಾಟಕ ಅಕಾಡೆಮಿ ಅವಾರ್ಡ್ ತಗೊಂಡ್ರಿ
ಬೆಂಗಳೂರವ್ರಿಗೆಲ್ಲ ಹೌದು ಅಕಾಡೆಮಿ ಅವಾರ್ಡ್ ಆಗಿತ್ತು
ಸರ್? 1997.
1997.
ನೀವು ಹೇಳೋದು 28 25 ವರ್ಷ ಹಳೆಯ ಮಾತ್ರಿ
ಹಳೆ ಮಾತು, ಹೌದು.
ಅಂದ್ರೆ ಈ ಭಾಗದಾಗ ಅವಾಗ ಅವಾರ್ಡ್ ಎಲ್ಲ ಬರ್ತಿದ್ವು.
ಬರ್ತಿದ್ದು ಅಂದ್ರೆ ಕೊಡ್ಲೇಬೇಕಲ್ಲ, ಯಾರು ಕೆಲಸ ಮಾಡಿದಾರೆ ಅವ್ರು ಕೊಡ್ಲೇಬೇಕು.
ಹಾಂ ಸರ್. ಓಕೆ.
ಹಂಗಾಗಿ 1997ರಲ್ಲಿ ಕೊಟ್ಟರು.
ಓಕೆ.
ಆ ಟೈಮಲ್ಲಿ ನಮ್ಮ GDA ಚೇರ್ಮನ್ನು ಪ್ರತಿ ವರ್ಷ ನಾಟಕದಲ್ಲಿ ರಂಗಭೂಮಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದವ್ರಿಗೆ ಅವಾರ್ಡ್ ಕೊಡ್ತಾರಲ್ಲ, ಬೆಂಗಳೂರು ಅವ್ರಿಗೆ ಅವಾರ್ಡ್ ಆದರೆ ಸೈಟ್ ಕೊಡ್ತಾರೆ ಬೆಂಗಳೂರಲ್ಲಿ, ಇಲ್ಲಿ ನಾವು ಒಂದು ಕೊಡ್ತೀವಿ ಅಂತ ಹೇಳಿ ಈ ಸೈಟ್ ಅಪ್ಲಿಕೇಶನ್ ಹಾಕ್ರಿ, ನಿಮಗೆ ಆನ್ ರೇಟ್ ಯಾವುದೂ ಇಡಲ್ಲ, ಎಷ್ಟು ಬೆಲೆ ಇದೆಯೋ ಅಷ್ಟನ್ನೇ ಸೇರಿಸಿ ನಿಮಗೆ ಒಂದು ಅಲಾಟ್ ಮಾಡ್ತೀವಿ ಅಂತ.
ಹಾಂ ಸರ್. ಓಕೆ. ಇದು ಏನು sir room?
ಇದು ನನ್ನ ರೀಡಿಂಗ್ ರೂಮ್ ಇದು. ಇಲ್ಲಿ Reading room ನನ್ನ ಈ ಪುಸ್ತಕ.
Reading room sir. ಓಹೋ, ಇನ್ನೊಂದು ಸರ್ ಲೈಬ್ರರಿ.
ಹೌದು, ಮೇಜರ್ ನಮ್ಮ ಲೈಬ್ರರಿ ಅಂದ್ರೆ ಇದೆ.
ಓಹೋ ಸರ್, ಏನೇನು ಪುಸ್ತಕ ಸರ್ ಇವೆಲ್ಲ?
ಇದು ಒಂದು ಕಾದಂಬರಿ, ಫಿಲಾಸಫಿ, ಕಾವ್ಯ, ಕಥೆ.
ಹಾಂ ಹಾಂ.
ನನ್ನ ಒಂದು ನಾನು ಒಂದು ಕಾದಂಬರಿ ಬರೆದಿದ್ದೀನಿ.
ಓಕೆ
ಆಮೇಲೆ 2 ಪೊಯೆಟ್ರಿ ಸಂಕಲನಗಳಿದೆ.
ಓಕೆ
ಆಮೇಲೆ 10 ನಾಟಕಗಳು ಬರೆದಿದ್ದೀನಿ. ಆಮೇಲೆ ಗುಲ್ಬರ್ಗ ಯೂನಿವರ್ಸಿಟಿಯಿಂದ ಪ್ರಿಂಟ್ ಆಗಿದೆ. ಇವೆಲ್ಲ ನಾಟಕದ ಫಿಲಾಸಫಿಗಳು.
ಓಕೆ. ನೀವು ಎಷ್ಟು ಪುಸ್ತಕ ಬರೆದ್ರಿ ಸರ್ ಟೋಟಲ್ ಈಗ?
ನೋಡಿ, ಮಕ್ಕಳ ನಾಟಕ ಒಂದು 5,
ಹ್ಞೂ
ಬೇರೆಯವರ ಕಥೆಗಳನ್ನು ಆಧರಿಸಿ ಒಂದು 8,
ಹ್ಞೂ
ನನ್ನದೇ ಸ್ವಂತ ನಾಟಕಗಳು 2.
ಓಕೆ.
ಸೊ ಎಲ್ಲವೂ ಪ್ರಿಂಟ್ ಆಗಿದೆ, ಎಲ್ಲವೂ ಸ್ಟೇಜಿಗೆ ಆಗಿದೆ.
ನಿಮ್ಮ ಎರಡು ನಾಟಕ ಸ್ಟೇಜ್ ಆಗಿದೆ ಸರ್?
ಹಾಂ, ಆಗಿದೆ.
ಎಷ್ಟು ಎಷ್ಟು?
ಅಂದರೆ ಇಲ್ಲಿ ಮೇಜರ್ ಸಾಹಿತಿಗಳು ಶಾಂತರಸರು ಅವರ ಕಥೆಗಳನ್ನು ಟೋಟಲಿ ಅವರ ಸಮಗ್ರ ಕಥೆಗಳನ್ನು ಓದಿ 3 ನಾಟಕಗಳನ್ನು ಕಥೆಯಿಂದ ಡ್ರಾಮಟೈಸೇಷನ್ ಅಡಾಪ್ಟ್ ಮಾಡಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವು 3 ನಾಟಕ. ಅದು ಉರಿದ ಬದುಕು 3 ವರ್ಷದಿಂದ ಆಯಿತು.
ಹ್ಞೂ
ಅದಕ್ಕಿಂತ ಹಿಂದೆ ನಾಟ್ಯರಾಣಿಯ ಅಂತ್ಯ ಕಾಲೇಜ್ ಆಫ್ ವಿಜುವಲ್ ಆರ್ಟಲ್ಲಿ ಇದಾಯಿತು, ಅದು ಭಾಳ ಪಬ್ಲಿಸಿಟಿ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಅದೇ ನಾಟಕ ಆಲ್ ಇಂಡಿಯಾ ರೇಡಿಯೋದಿಂದ ಪ್ರಸಾರ ಆದಾಗ ಶಾಂತರಸರೇ ಫೋನ್ ಮಾಡಿ, ನನ್ನ ಕತೆಗಿಂತ ನಿನ್ನ ನಾಟಕ ಭಾಳ ಚಂದದ ಅಂತ.
ಹ್ಞೂ ಹ್ಞೂ
ಅಂತ.
ಶಾಂತರಸರು.
ಹೌದು, ಅವ್ರ ನಾಟಕ, ಅವ್ರದೇ ಕತೆ ಅಲ್ಲ. ಹಾಗಾಗಿ ಅದನ್ನು ಸ್ಟೇಜಿಗೆ ತಂದೆ. 3 ಕಡೆ ಅದನ್ನು ನಾಟಕ ಮಾಡಿಸಿದೆ. ರಾಯಚೂರು,
ಸರ್, ಶಾಂತರಸರು ಪ್ರೌಡ್ ಮಾಡೋದೇ ಭಾಳ ಕಷ್ಟ.
ಹೌದು ಹೌದು.
ಅಂಥವ್ರು ಬಿಡ್ರಿ ಭಾಳಷ್ಟು.
ಉರಿದ ಬದುಕು ಅಂತನೂ ಹೈದರಾಬಾದ್ ನಿಜಾಮನ ಕಾಲಕ್ಕೆ ರಜಾಕಾರರು ಇಲ್ಲೆಲ್ಲ ಹೇಗೆ ದಂಗೆ ಎಬ್ಬಿಸ್ತಿದ್ರು, ಹೇಗೆ ತೊಂದರೆ ಕೊಡ್ತಿದ್ರು ಅನ್ನೋದ್ರ ಬಗ್ಗೆ ಇದ್ದಂಥ ಒಳ್ಳೆ ನಾಟಕ ಅದು.
ಹ್ಞೂ ಸರ್. ಹ್ಞೂ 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 ಹ್ಞೂ
ಅದನ್ನು ಇದೇ ರಂಗಭೂಮಿಯಲ್ಲಿ ನಾನು ಈ ಮನೆಯಲ್ಲೇ ನಾನು ನಾಟಕ ಮಾಡಿಸಿದೆ.
ಹ್ಞೂ.
ಅದು ಚೆನ್ನಾಗಿ, ಅದು ಹೊಸಬ್ರನ್ನ ಕಟ್ಕೊಂಡು. ಸೊ ಇವು ನಾಟಕ.
ಸರ್, ಇನ್ನೊಂದು ವಿಶೇಷ ಏನಂದ್ರೆ ಶಂಕರಯ್ಯ ಘಂಟಿ ಸರ್ ಅವರಿಗೆ ಸುಮ್ಮನೆ ಕೋನ ಹಿಡಿಯೋದು ಕಷ್ಟ.
ಹ್ಞೂ
ನೀವು ವಿತೌಟ್ this ಈ ಪ್ಯಾಕೆಟ್ಗಳು ಈಗ ನಿಮ್ಮ ಕಲೆಕ್ಷನ್ ಇದೆ.
ಹ್ಞೂ ಹೌದು ಹೌದು ಹೌದು
ಸೊ ಇವ್ ನಾಲ್ಕೈದು ನೀವು ಒಟ್ಟು ಯಾವ್ದಾರ ಒಂದು ಹಾಕೊಂಡ್ರೆ ಅಂದ್ರೆ ಘಂಟಿ ಸರ್ ಅಂತ ಕೋನ ಸಿಗ್ಬೋದು, ಎಷ್ಟೇ ದೂರ ಇದ್ರು.
ಹಾಯ್ಕೊಂಡು. ಹೌದು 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 ಹೌದು.
ಇಲ್ಲಾಂದ್ರೆ ಸಮೀಪ ಬಂದು ನೋಡ್ಬೇಕಾಗ್ತದೆ. ಸರ್, ಇದು ಏನ್ ಸರ್ ಇದು?
ಇದು ನಮ್ಮ ಹೇಳಿದ್ನಲ್ಲ ಆರ್ಕಿಟೆಕ್ಚರ್ ಇದರಿಂದ ಅವನು ಕೂಲ್ ಪಾಯಿಂಟ್ಸ್ ಅಂತ ಮಾಡಿದ್ದಾನೆ.
Air condition, cool point,
Cool points, cool ಅಂದ್ರೆ Cool points ಅಂತ.
cool point.
ಇಲ್ಲಿ ಬೇಸಿಗೆಯಲ್ಲಿ ಸೆಕೆ ಜಾಸ್ತಿ ಅಲ್ಲ, ಕಾದ ಹವೆ ಮೇಲಕ್ಕೆ ಹೋಗ್ತಾ ಇರ್ತದೆ.
ಹಾಂ ಸರ್. ಓಹೋ
ಅವು ಮಣ್ಣಿನ ಗಡಿಗೆಗಳು, ಆ ಮಣ್ಣಿನ ಗಡಿಗೆ ಅವು.
ಸರ್, ಮ್ಯಾಲ ಮಣ್ಣಿನ ಗಡಿಗೆ ಅವ್ರಿ.
ಕಾಂಕ್ರೀಟ್ ಹಾಕುವಾಗ ಒಂದೊಂದು ಸ್ಕ್ವೇರ್ನಲ್ಲಿ ಒಂದೊಂದು ಮಣ್ಣಿನ ಗಡಿಗೆ ಕಂಟ ಇಟ್ಟು ಅದು ಕಾಂಕ್ರೀಟ್ ಹಾಕಿದ್ದಾರೆ. ಅಂದರೆ ಈ ಕಾದು ಹವೆ ಮೇಲೆ ಹೋದಾಗ ಗಡಿಗೆ ಮಣ್ಣಿಂದ ಇದಕ್ಕೆ ತಂಪಾಗ್ತದೆ ಸ್ವಲ್ಪ.
ಹಾಂ.
ಅಂದರೆ ಬೇರೆ ಮನೆಗಳಿಗಿಂತ ಇಲ್ಲಿ ಒಂದು 2 ಡಿಗ್ರಿ ಕಡಿಮೆ ಇರ್ತದೆ.
ಓಹೋ, ನೀವು ಅನುಭವ, ನಿಮ್ಮ ಅನುಭವ.
ಅಂದರೆ ಅನುಭವ ಆಗಿದೆ, ಅನುಭವ ಆಗಿದೆ ಈಗ ನಿಮಗೆ.
ಸೊ ಈ ಟೆಕ್ನಾಲಜಿ
ಹಾಗಾಗಿ ಇಡೀ ಆ 40-60 ಮನೆಯಲ್ಲಿ ಎಲ್ಲ ಕಡೆ ಈ ಕೂಲ್ ಪಾಯಿಂಟ್ಸ್ ಇದೆ, ಎಲ್ಲ ಕಡೆ,
ಎಲ್ಲ ಕಡೆ ಸರ್. ಈಗೆಲ್ಲ ಸೀಲಿಂಗ್ ಮಾಡಿ ಲೈಟ್ ಹಾಕ್ತಾರೆ ಉಲ್ಟಾ
ಇನ್ಕ್ಲೂಡಿಂಗ್ ನಮ್ಮ ಅಡುಗೆ ಮನೆಯಲ್ಲಿ ಕೂಡ.
ನೋಡಿ ಸರ್.
ಹೌದು ಹೌದು.
ಇದು ವಿಶೇಷ ಸರ್.
ಅಂದರೆ
ಬಹುಶಃ ಇದು ಯಾವ ಮನೆಗೂ ಸಿಗಂಗಿಲ್ಲ ಸರ್.
ಮನೆ ಒಳಗಿದ್ದ ಕಾದ ಹವೆ ಕಾದ ಮೇಲೆ ಮೇಲಕ್ಕೆ ಹೋಗುತ್ತೆ, ಅಲ್ಲಿ ತಂಪು ತಗಲಿ ಮತ್ತೆ ವಾಪಸ್ ಈ ಮನೆಯನ್ನ ಕೂಲ್ ಮಾಡು.
ಹಾಂ ಸರ್. ಹಾಂ ಸರ್. ಓ, ಇಲ್ಲ ಹಂಗೆ ಸರ್.
ಹೌದು, ಇಲ್ಲಿ ಎಲ್ಲ ಕಡೆ, ಎಲ್ಲ ಕಡೆ.
ಈ ಸ್ಮೋಕ್ ಡಿಟೆಕ್ಟರ್ನು ಅದ ಸರ್ ಇಲ್ಲಿ. ಅಂದ್ರೆ ಈಗ ಅವು ಏನೋ ಚಿಮಣಿ ಅವೆಲ್ಲ ಹಾಕ್ತಾರ ಸರ್, ಅದೇ ಜ್ವರ ಇಲ್ಲ ಸರ್ ಇವಾಗ.
ಇದು ನನ್ನ ಪುಟ್ಟ ಮನೆ. ಜರೂರತ್ತಿಲ್ಲ, ಜರೂರತ್ತಿಲ್ಲ.
ಹಾಂ
ಆಮೇಲೆ ನಾನು AC ಮಾಡೋಕ್ಕೆ ಇಷ್ಟಪಡಲ್ಲ. ಅಂದರೆ ಇರುವುದರಲ್ಲಿ ಲ್ಯಾವಿಶ್ ಆಗಿರೋದಕ್ಕಿಂತ ಇರುವ ವಾತಾವರಣದಲ್ಲಿ ಹೊಂದಾಣಿಕೆ ಮಾಡ್ಕೋಬೇಕು ಕಲಾವಿದ.
ಹಾಂ ಸರ್, ಈಗ ಏನು ಇಲ್ಲೇ, ಸೊ ದೇವ್ರ ಮನೆನೂ ಇಲ್ಲೇ.
ಇಲ್ಲೇ ಇರುವುದರಲ್ಲಿ ಒಂದು ಸಣ್ಣದೊಂದು ಗೂಡು.
ಓಕೆ ಓಕೆ.
ಇಬ್ರು ಗಂಡ ಹೆಂಡ್ತಿರ್ತೀವಿ. ಮಗ ಆರ್ಕಿಟೆಕ್ಚರ್, ಅವನು KLE ಸೊಸೈಟಿಯಲ್ಲಿ ಲೆಕ್ಚರ್ ಆಗಿದ್ದಾನೆ, ಅವನು ಮದುವೆ ಆಗಿದೆ.
ಹಾಂ, ಓಕೆ ಸರ್. ಈ ಕಡೆ ಏನು ಸರ್ ಇದು?
ಈ ಕಡೆ ಇಲ್ಲಿ ಬೋರ್ವೆಲ್ ತೆಗೆಸಿದೆ, ಇಲ್ಲಿ ಬಟ್ಟೆಗಳು ಒಣಗಾಕಕ್ಕೆ, ಹಾಂ ಒಗೆಯಕ್ಕೆ ಇದು ಮಾಡೋದಕ್ಕೆ.
ಹಾಂ ಸರ್. ಓ, ಅವರಿಗೆ ಓ ರೈಟ್ ಸರ್, ಕೊಲಿಕೆ ಮಾಡಿ.
ಈ ಕಡೆ ಎಲ್ಲ.
ಇಲ್ಲೇ ಬೋರ್ವೆಲ್ ಇದೆ.
Okay sir.
ಇದ್ರ ಮೇಜರ್ ವಿಶೇಷ ಅಂದ್ರೆ ಮನೆ ಮೇಲೆ ತಾರ್ಸಿಲ್ ಬಿದ್ದ ನೀರೆಲ್ಲ ಇಲ್ಲಿ ಇಂಗು ಗುಂಡಿ ಇದೆ. ಇಲ್ಲಿ ನೀರೆಲ್ಲ ಅಲ್ಲಿ ಪರ್ಕ್ಯುಲೇಟ್ ಆಗಿ ಅಲ್ಲಿ ಬೀಳ್ತದೆ.
ಹಾಂ, ಓಕೆ.
ಸೊ ಹಂಗಾಗಿ ಎಂಥ ಬೇಸಿಗೆಯಲ್ಲೂ ಇಲ್ಲಿ ನನ್ನ ಮನೆಯಲ್ಲಿ ನೀರು ಯಥೇಚ್ಛ ಇರ್ತದೆ.
ರೀಜನ್ರೇಷನ್, ವಾಟರ್ ರೀಜನ್ರೇಷನ್.
ಅಂದ್ರೆ ಕಡಿಮೆ. ಹೌದೌದೌದು. ಅಂದ್ರೆ ಮನೆಯಲ್ಲಿ ತಾರ್ಸಿ ಎಷ್ಟು ಮಳೆ ಬಿದ್ರೂ ಇಲ್ಲಿ ಅಲ್ಲಿ ಇಂಗುತ್ತಲ್ಲ, ಬೋರ್ವೆಲ್ಗೆ ಇರ್ತದೆ ಅದು.
ಹೌದು ಸರ್, ಹೌದು,
ಹಂಗಾಗಿ ಬೇಸಿಗೆಯಲ್ಲಿ ಸಮಸ್ಯೆ.
ಸಮಸ್ಯೆನೇ ಇಲ್ಲ.
ಈಗ 45 46 ಇದ್ದಾಗ ಇಲ್ಲಿ 43 42 ಇದ್ರೆ ಒಂದು ಸ್ವಲ್ಪ
ಹಾಂ ಸರ್, ನಮ್ಮ ಬಿಸಿಲು ನಾಡಿನವ್ರು ಈ ಒಂದು ಟೆಕ್ನಿಕ್ ಯೂಸ್ ಮಾಡ್ಬೋದು ಸರ್.
ಹಾ ಹಾ ಮಾಡ್ಬೋದು ಮಾಡ್ಬೋದು. ಇನ್ನ ಸ್ವಲ್ಪ ದೊಡ್ಡ ದೊಡ್ಡ ಹಾಕಿದ್ರೆ
ಹಾಂ ಸರ್, ಇದು ಈ ಮೇಲ್ಗಡೆ ಇದು ಛತ್ತೆ ಅದ ಸರ್ ಈಗ.
ಮೇಲೆ ಚೆತ್ತೆ ಇದೆ, ಕಾಂಕ್ರೀಟ್ ಚೆತ್ತೆ ಅದು.
ಹಾಂ,
ಆಮೇಲೆ ಇದರಲ್ಲಿ ಎಲ್ಲಿದೆ ಅಂದ್ರೆ ನಾವು ಯಾವುದಕ್ಕೂ ಫೈನಲ್ ಫಿನಿಶ್ ಮಾಡಿಲ್ಲ ಮನೇನ,
ಈಗ ನಾವು ಮೇಲ್ಗಡೆ ಹೋದ್ರೆ ಅಂದ್ರೆ ಫ್ಲಾಟ್ ಇರ್ತದೆ ಸರ್, ಗಡಿಗೆ ಏನು ಕಾಣಂಗಿಲ್ಲ ರೀ.
ಫ್ಲಾಟ್ ಇಲ್ಲ. ಅದ್ರ ಮೇಲೆ ಕಾಂಕ್ರೀಟ್ ಇದೆಯಲ್ಲ, ಆ ಕಾಂಕ್ರೀಟ್ ಒಂದು ಲೇಯರ್ ಕಾಂಕ್ರೀಟ್ ಇದೆ.
ಹಾಂ, ಓಕೆ.
ಆ ನಡುವೆ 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 ಬ್ಲಾಕ್ಗೆ ಒಂದೊಂದು ಗಡಿಗೆ ಕೂರಿಸಿದ್ದಾರೆ.
ಓಕೆ
ಹಾಗಾಗಿ ಅದು ಯಾವುದು ಬಿಚ್ಚು ಬೀಳಲ್ಲ, ಒಡೆಯಲ್ಲ, ಚೆನ್ನಾಗಿರ್ತದೆ.
ಓಕೆ.
ಅದು ನೋಡಕ್ ಒಂದು ಡಿಸೈನ್ ಬೇರೆ ಇದೆ ಅದು.
ಹೌದು ಸರ್, ಹೌದು ಸರ್, ಹೌದು ಸರ್.
ಈ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ನಾನು ಇದ್ದಾಗ ಯೂತ್ ಫೆಸ್ಟಿವಲ್ ಮಾಡಿಸ್ತಿದ್ವಿ.
ಓಕೆ.
ನಾನು though I was working in laboratory, evening ಟೈಮಲ್ಲಿ ಅಲ್ಲಿ ಹುಡುಗರನ್ನ ಆರ್ಗನೈಸ್ ಮಾಡಿ ಆ ಹುಡುಗರಿಗೆ ಒಂದು ನಾಟಕದ ಟ್ರೆಂಡ್ ಕ್ರಿಯೇಟ್ ಮಾಡೋಣ ಅಂತೇಳಿ.
ಹ್ಞೂ ಓಕೆ. ಹ್ಞೂ
ಯಾಕಂದರೆ ಗುಲ್ಬರ್ಗ ಯೂನಿವರ್ಸಿಟಿಲಿ ಬೇರೆ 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 ಕಡೆಯಿಂದ ಜನ ಬರ್ತಿದ್ರು.
ರೈಟ್ ಸರ್.
ಯೂನಿವರ್ಸಿಟಿ ಒಂದು ಟ್ರೂಪ್ ಇರಲಿಲ್ಲ ಅಂದ್ರೆ ಹೇಗೆ ಅಂತ ವೈಸ್ ಚಾನ್ಸಲರ್ಸು ಸ್ಕೋಪ್ ಕೊಡೋರು.
ಹೌದು ಸರ್, ಹೌದು ಸರ್, ಹೌದು ಸರ್. ಹ್ಞೂ ಇದು ನಿಮ್ಮ ಡೈರೆಕ್ಷನ್ ಸರ್.
ಇದು ಗುಲ್ಬರ್ಗ ಯೂನಿವರ್ಸಿಟಿ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿ ನನ್ನ ಡೈರೆಕ್ಷನ್ ಜಲ ಅಂತ ನಾಟಕದ್ದು MA ಹುಡುಗರು ಇವರೆಲ್ಲ ಮೇಜರ್.
ಓಕೆ. ಹ್ಞೂ ಓಕೆ.
ಇದು ಆ ಒಂದು ವರ್ಷ.
ಹ್ಞೂ
ಇದು ಗುಲ್ಬರ್ಗ ಯೂನಿವರ್ಸಿಟಿಯ ಮತ್ತೊಂದು ಯೂತ್ ಫೆಸ್ಟಿವಲಲ್ಲಿ ಇನ್ನೊಂದು ಕಾಲೇಜಿಗೆ ಹೋಗಿ ನಾಟಕ ಮಾಡಿಸಿದ್ದು
ಓಕೆ ಓಕೆ.
ಸಾಕ್ರಟಿಸ್ ನಾಟಕದ ಒಂದು ಇದು.
ದೃಶ್ಯ ಸರ್.
ಹಾಂ, ಇವರೆಲ್ಲ ಮೇಜರ್ ಆಗಿ ಈಕೆ ಅಂತೂ ತುಂಬ ನಾಟಕದ ರಂಗಭೂಮಿಯಲ್ಲಿ ಸ್ಟಾಲ್ವರ್ಟ್ಸ್ ಈಕೆ, ಬಹಳ ದೊಡ್ಡ ನಟಿ.
ರೈಟ್. ಹಾಂ ಸರ್. ಓಕೆ.
ಈಗ ರೇಷ್ಮೆ ಕಾಲೇಜಲ್ಲಿ ಲೆಕ್ಚರ್ ಆಗಿದೆ.
ಇಲ್ಲ ಓಕೆ
ಹಾಂ, ಇವರೆಲ್ಲರೂ ಮೇಜರ್ ಆಗಿ ಈತನು ಮಂಡ್ಯದಲ್ಲಿ ಲೆಕ್ಚರ್ ಇದ್ದಾನೆ, ಈತ ಕೆಂಬಾವಿಲಿ ಲೆಕ್ಚರ್ ಇದ್ದಾನೆ, ಈತ ಯಾದಗಿರಿಯಲ್ಲಿ ಲೆಕ್ಚರ್ ಇದ್ದಾನೆ.
ಓಕೆ ಓಕೆ. ಸರ್, ಮ್ಯಾಕ್ಸಿಮಮ್ ನಿಮ್ಮ ಕೈಯಾಗ ಕಲ್ತವ್ರೆಲ್ಲ ಲೆಕ್ಚರರ್ ರೀ?
ಲೆಕ್ಚರು ಟೀಚಿಂಗ್ ಫ್ಯಾಕಲ್ಟಿ ಇದ್ದಾರೆ. ಮೇಜರ್ ಡ್ರಾಮಾ ಇಂಟ್ರೆಸ್ಟ್ ಇಟ್ಕೊಂಡು ಇದು ಮಾಡಿದ್ದಾರೆ.
ಹಾಂ ಸರ್, ಹಾಂ ಸರ್. ಹ್ಞೂ ಹ್ಞೂ
ಆಮೇಲೆ ಕಲೆ ಭಾಳ ಇಂಪಾರ್ಟೆಂಟು ರಂಗಭೂಮಿಗೆ.
ಹಾಂ ಸರ್.
ಹಂಗಾಗಿ ಇದು ಎಲ್ಲೆಲ್ಲಿ ವೈಟ್ ಕಾಣ್ತದ ಅಲ್ಲೆಲ್ಲೆಲ್ಲ ನಾನು ಪೇಂಟ್ ಅಂದರೆ ಇದಕ್ಕೊಂದು ಔಟ್ಲುಕ್ ಚೆನ್ನಾಗಿರಲಿ ಅಂತ, ಅದಕ್ಕೊಂದು ಕಲಾತ್ಮಕವಾಗಿರಲಿ ಅಂತ.
ಪೇಂಟ್ ಮಾಡಿಬಿಟ್ರಿ. ಹ್ಞೂ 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 ಇಲ್ಲ, ಒಂಥರ ನಿಮ್ಮ ಮನೆ ಬಂದ್ರೆ ಮನೆಯೇ ಅನ್ಸಂಗಿಲ್ಲ ಸರ್ ಇದು. ಯಾವುದೋ ಒಂದು ಕಲಾ ಸ್ಟುಡಿಯೋ, ರಂಗ ಸ್ಟುಡಿಯೋಕ್ಕೆ ಏನೋ ಬಂದೀವಪ್ಪ ಅಂತ ಅನಿಸ್ತದೆ.
ಆಮೇಲೆ ಇದು ಬಾಗಿಲು ನನಗೆ ಸ್ವಲ್ಪ ಆರ್ಡಿನರಿ ಆದ್ರೂ ಬೇಡ ಅಂತೇಳಿ ಇದಕ್ಕೆ
ಹಾಂ, ಹೌದು ಸರ್. ಹಾಂ,
ಬಾಗಿಲು ಬಾದಾಮಿ ಬನಶಂಕರಿ, ಬನಶಂಕರಿ ಜಾತ್ರೆಗೆ ತಂದಿದ್ದು ಇದು ಬಾಗಿಲು.
ಹಾಂ ಸರ್. ಹ್ಞೂ.
ಇದು ಅಲ್ಲಿ ಖರೀದಿ ಮಾಡಿ ತಂದೆ.
ಅಲ್ಲಿ ಖರೀದಿ ಮಾಡ್ತಿದ್ರಿ ಸರ್?
ಇದು ಟೀ ಕುಡ್ ಫ್ರೇಮ್ ಇದು.
ಏನು ಕಟ್ಟಿಗೆ ಸರ್ ಅದು? ಟೀ ಕುಡ್ಡೆ.
ಕಾರ್ವಿಂಗ್ ಅವರೇ ಮಾಡಿದ್ರು, ರೆಡಿಮೇಡ್ ಇದು.
ಹಾಂ.
ಈ ಬಾಗಿಲು ರೆಡಿಮೇಡು, ಆ ಬಾಗಿಲು ರೆಡಿಮೇಡು.
ಓಕೆ.
ನನಗೆ ತುಂಬ ಚೀಪಾಗಿ ಸಿಗ್ತಿದೆ ಇದು.
ಈ ಬಾಗಿಲು ತಯಾರು ಮಾಡ್ಸಿರ?
ಈ ಬಾಗಿಲು ಇಲ್ಲೇ ಮಾಡಿದ್ದು ಇಲ್ಲಿ, ಬಟ್ ಫ್ರೇಮ್ ಮಾತ್ರ ಅಲ್ಲಿಂದ ತಂದೆ.
ಹಾಂ. ಹ್ಞೂ.
ಅಂದರೆ ಒಂದು ಸ್ವಲ್ಪ ವಿಶೇಷವಾದ ಇದು ಇರಲಿ ಅಂತ ಹೇಳಿ ಕಡಿಮೆ ಚಾರ್ಜ್.
ಹಾಂ ಸರ್.
ಅಲ್ಲಿ ರೆಡಿಮೇಡ್ ಚೆನ್ನಾಗಿ ಸಿಗ್ತವೆ.
ಹಾಂ ಸರ್, ಕಡಿಮೆ ರೇಟ್ ಇರುತ್ತೆ ಸರ್.
ನಿಮ್ಗೆ ಎಷ್ಟು ದುಡ್ಡು ಜಾಸ್ತಿ ಕೊಡ್ತೀರೋ ಅಷ್ಟು. ಇದಕ್ಕಿಂತ ಇದು 2 ಫ್ರೇಮಿಂದ ಇದು, ಇಲ್ಲೊಂದು ಫ್ರೇಮ್ ಇದೆ, ಇಲ್ಲೊಂದು ಫ್ರೇಮ್ ಇದೆ, 4 ಫ್ರೇಮಿಂದ ಒಂದು ದೊಡ್ಡ ಬಾಗಿಲಿತ್ತು.
ಹಾಂ. ಓಕೆ. ಹಾಂ ಸರ್.
ಅದು ತಗೋಬೇಕು ಅಂದ್ರೆ ಒಂದು 80,000 ಹೇಳಿದ್ರು.
ಹ್ಞೂ.
ಅವಾಗ 80,000 ಕೊಟ್ಟರು ಅದು ವರ್ತೆ. ಬಟ್ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ ಆಗಿರ್ತದೆ.
ಅವಾಗ ಬರ್ತೇ ಸರ್ ಅದು. ಈಗ ಅದು 2 ಲಕ್ಷ ಆಗಿರ್ಬೇಕು ಸರ್ ಅದು. ಹಾಂ.
ಬಟ್ ಭಾಳ ಬ್ಯೂಟಿಫುಲ್.
ಹಾಂ ಸರ್.
ಹಂಗೆ ಬಾದಾಮಿ ಬನಶಂಕರಿಲಿ ಯಾವಾಗೂ ನಿಮಗೆ ಒಳ್ಳೆ, ಆದ್ರೆ ನೋಡಬೇಕು, ಸೆಲೆಕ್ಟ್ ಮಾಡ್ಕೊಂತ ಹೋಗ್ಬೇಕು.
ಹಾಂ ಸರ್. ಓಕೆ.
ನಿಮ್ಗೆ ಭಾಳ ಇಂಟ್ರೆಸ್ಟ್ ಇದ್ದವ್ರು ಮಾಡಿದ್ರೆ ಬಾರ್ಗೇನ್ ಮಾಡಿ ಕೊಡ್ತಾರೆ.
Right sir.
ಬೇಕಾದ್ರೆ ಬಂದು ಅವರೇ ಬಾಗಿಲು ಫಿಕ್ಸ್ ಮಾಡಿ ಕೊಟ್ಟು ಹೋಗ್ತಾರೆ.
ಹೌದು ಸರ್, ಅವರೇ ಬರ್ತಾರೆ ಇಲ್ಲಿಗೆ.
ಅವರೇ ಬರ್ತಾರೆ, ಬಂದು ಫಿಕ್ಸ್ ಮಾಡ್ತಾರೆ.
ರೈಟ್ ಸರ್, ನಿಮ್ಮ ಸ್ಟುಡಿಯೋ.
ಹಾಂ, ಓಕೆ, ಬರ್ರಿ.
ಓಕೆ.
ಇಲ್ಲೇ ಅವ್ರಿಗೆ ವ್ಯವಸ್ಥೆ.
ಅವ್ರಿಗೆ ಮತ್ತೆ ಗೆಸ್ಟ್ ರೂಮ್ ರೀ
ಹಾಂ, ಅವ್ರಿಗೆ ಹೆಸರು ಅಂದರೆ ಅವ್ರ ಜೊತೆ
ಸರ್? ರಂಗ ಕಲಾವಿದರಿಗೆ ಅಲ್ಲಿ ನಿಮ್ಮ ಸ್ಟುಡಿಯೋದಾಗ.
ಅಲ್ಲಿ ಇಲ್ಲಿ ಅವ್ರಿಗೆ ಇದೊಂದು ಸಪ್ರೇಟ್ ರೂಮ್ ಇದು.
ಹಾಂ. ಹಾಂ, ಗೆಸ್ಟ್ ರೂಮ್ ರೀ.
ಅವರು ರೀಡಿಂಗು ರೈಟಿಂಗು ಏನಾರು ಮಾಡೋದಕ್ಕೆ, ಮಲಗೋದಕ್ಕೆ ಇಲ್ಲೇ ವ್ಯವಸ್ಥೆ.
ಹ್ಞೂ ಹ್ಞೂ.
ತೊಂದರೆ ಆಗಬಾರ್ದಲ್ಲ ಹೊರಗಿಂದ ಬಂದವ್ರಿಗೆ.
ಇನ್ನೇನು ತೊಂದರೆ ಆಯ್ತು ಸರ್? ಇಲ್ಲಿ ತೊಂದರೆ ಎಲ್ಲ ಏನದ ಹೇಳ್ರಿ. ನಿಮಗೆ ನಂಬ್ಕೊಂಡು ಇಲ್ಲಿ ಬಂದ್ರೆ ಮುಗ್ದೋಯ್ತು ಅದು, ಎಲ್ಲಾನು ಇದೆ.
ಹೌದು, ಮಾಡಬೇಕು. ಮತ್ತೆ ಈಗ ರಂಗಭೂಮಿ ಕಟ್ಟೋದು it is not so easy, ಕಷ್ಟ.
ಹಾಂ ಸರ್.
ಆದರೂ ಮಾಡೋದು ಮಾಡಬೇಕಲ್ಲ.
Acting with accommodation ರೀ.
Yes, training with accommodations.
ಹ್ಞೂ.
ಬನ್ನಿ, ನಾನೊಬ್ಬನೇ ಇರೋದ್ರಿಂದ
ಅದನ್ನೇ ಸರ್, ಎಷ್ಟು ಬಂದಿಲ್ಲ.
ಯಾರು ಬಂದಿಲ್ಲ. ನಾನು ಒಬ್ಬನೇ ಒಂದು 15 ದಿವಸ ಅದೇ ಬೆಂಗಳೂರಿಗೆ ಹೋಗಿದ್ದೆ ಮಗಳ ಹತ್ರ. ಇದು ಇಡಿಪಸ್ ನಾಟಕದ,
ಹಾಂ.
ಅದಕ್ಕೂ ಪ್ರಶಸ್ತಿ ಬಂದಿದೆ.
ಓಕೆ ಸರ್. ಇದು ಹಾಂ, ರೈಟ್ ಸರ್.
ಇಡಿಪಸ್ ನಾಟಕ ಅದೇ ಮೆಣಸ್ಗೆ ಅಂತ
ಇಲ್ಲಿ
ಅದು ಸಾಹಿತ್ಯ ಸ್ಮರಣೆ.
ಹಾಂ ಸರ್,
ಇದು ಶಾಪುರದವರು ಅಂತ ಹೇಳಿದ್ನಲ್ಲ, ಸಾಹಿತ್ಯ ಸಾರಥಿ ಪ್ರಶಸ್ತಿ.
ಸಾಹಿತ್ಯ ಸಾರಥಿ. ರೈಟ್.
ಇದು ಸಮುದಾಯ ಸ್ಟೇಟ್ ರಾಜ್ಯ ಪ್ರಶಸ್ತಿ.
ಇದು ನೀವೇ ಸರ್?
ಅದು ನಾನೇ,
ಓಕೆ. ಇದು ಮಗಳು.
ಮಗಳು ಮೊಮ್ಮಗ.
ಹಾಂ. ಓಕೆ.
ಇಲ್ಲೊಂದಿಷ್ಟು ಅವಲ್ಲ ಸರ್?
ಇಲ್ಲಿ ಇದು ಇಂಟರ್ ಕಾಲೇಜ್ ಯೂತ್ ಫೆಸ್ಟಿವಲ್ದು ಗುಲ್ಬರ್ಗ ಯೂನಿವರ್ಸಿಟಿಯಿಂದ ಕೊಟ್ಟದ್ದು.
ಹಾಂ ಸರ್. ಓಕೆ.
ಆಮೇಲೆ ಇದು
ಒಂದು ನೆನಪಿನ ಕಾಣಿಕೆ.
ಇದು ನೆನಪಿನ ಮಣ್ಣ ಇಲ್ಲಿ ಆಯ್ತಲ್ಲ, ಅದರಲ್ಲಿ ಒಂದು ಕಮಿಟಿಲಿ ನಾನು ಇದ್ದೆ.
ಓಹೋ. ಇಲ್ಲಿ ಗುಲ್ಬರ್ಗಾದಾಗ ಸರ್. ಓಕೆ.